Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಫೇಸ್ ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಕ್ಯಾಮ್ರಾ ಬ್ಯಾಕ್ ಕೆಲಸ ಮಾಡ್ತಿದ್ದೆ, ಅಡುಗೆ ಮಾತ್ರ ಮಾಡಿ ಹಾಕ್ತಾ ಇದ್ದೆ. ಇವತ್ತು ನಾನು ಫ್ರಂಟ್ ಕ್ಯಾಮ್ರಾ ನಿಮ್ಮ ಜೊತೆ ಮಾತಾಡಿಕೊಂಡು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಮೊದಲು ನಾನು ನಿಮಗೆ thanks ಹೇಳಬೇಕು. ಇವತ್ತು ಸೆಪ್ಟೆಂಬರ್ ತಿಂಗಳಿಗೆ ಒಂದು ವರ್ಷ ಆಗುತ್ತೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ಸೊ ನಾನು ನಿಮಗೆ thanks ಹೇಳಲೇಬೇಕು, ಯಾಕಂದರೆ 950 ಮೆಂಬರ್ಸ್ ಸಬ್ಸ್ಕ್ರೈಬ್ ಆಗಿದ್ದಾರೆ. ಈಗಿನ ಒಂದು ಇದರಲ್ಲಿ ಆ ಥರ ಸಬ್ಸ್ಕ್ರೈಬ್ಸ್ ಆಗೋದು ತುಂಬ ಕಷ್ಟ. ಅಂತೂ ಕುಕ್ಕಿಂಗ್ ಚಾನಲ್ಗಂತೂ ಆ ಥರ ಸಬ್ಸ್ಕ್ರೈಬ್ ಆಗೋದು ತುಂಬ ಕಷ್ಟ. ನಾನು ಮೊದಲೇ ಇದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದೆ, ಆದರೆ ನನಗೆ ಕೆಲವು ಸಿಚುವೇಶನಿಂದ ಆಗಿಲ್ಲ. ಯಾಕಂದರೆ ನಾವು 2018ರಲ್ಲಿ ಇಲ್ಲಿ ಫ್ಲಡ್ ಆಗಿತ್ತು. ನಾನಿರೋದು ಕೊಡಗು ಜಿಲ್ಲೆ. ಇಲ್ಲಿ ನಮ್ಮ ಅಮ್ಮನ ಮನೆ ಇರೋದು ಹಟ್ಟಿಹೊಳೆಯಲ್ಲಿ, ಅಲ್ಲಿ ನಾನಿದ್ದೆ. ಆವಾಗ ಫ್ಲಡ್ ಎಲ್ಲ ಆಗಿ ನಮಗೆ ಸ್ವಲ್ಪ ಕಷ್ಟ ಎಲ್ಲ ಆಯಿತು. ತುಂಬ ಬ್ಯಾಡ್ ಸಿಚುವೇಶನ್ ಆಗಿತ್ತು ನಮ್ಮದು. ಆವಾಗ ನಾನು ಪ್ರೆಗ್ನೆಂಟ್ ಕೂಡ, ಎರಡನೇ ಮಗುನ ಪ್ರೆಗ್ನೆಂಟ್ ಕೂಡ 5 ಮಂತ್ ಆಗಿತ್ತು. ಮತ್ತು ಅವಳು ಡೆಲಿವರಿ ಎಲ್ಲ ಆದಮೇಲೆ ನಮಗೆ ಈ ಥರ ಮಾಡೋಕ್ಕೆ, ವೀಡಿಯೋ ಮಾಡೋಕ್ಕೆಲ್ಲ ಆಗ್ತಿರ್ಲಿಲ್ಲ. ಅದು ಅಲ್ಲದೆ ಮಕ್ಕಳನ್ನ ನೋಡ್ಕೊಳ್ಳೋಕ್ಕೂ ನನಗೆ ಯಾರೂ ಇರಲಿಲ್ಲ. ನಾನೇ ನೋಡಿಕೊಂಡು ನಾನೇ ಮಾಡ್ಕೋಬೇಕು ಎಲ್ಲನೂ. ಅದಕ್ಕೆ ಸ್ವಲ್ಪ ಡಿಲೇ ಆಯಿತು. ಆದರೂ ನೀವು ತುಂಬ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಅದಕ್ಕೆ ನಾನು ನಿಮಗೆ ಮೊದಲನೇದಾಗಿ ನಿಮಗೆ ತುಂಬ ಹೃದಯದಿಂದ ನಾನು ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಎಷ್ಟು ದಿನ ಹೇಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಸಪೋರ್ಟ್ ಮಾಡಿದ್ರು. ನೋ ವ್ಯೂಸ್ ತುಂಬ ಏನು ಬರ್ತಾ ಇಲ್ಲ, ಆದರೂ ದಿನಕ್ಕೆ ಅಥವಾ ವಾರಕ್ಕೆ ಒಂದು 4-5 ಸಬ್ಸ್ಕ್ರೈಬ್ ಆದರೂ ಆಗ್ತಾನೇ ಇದೆ. ಅದಕ್ಕೆ ನಾನು ನಿಮಗೆ thanks ಹೇಳ್ತಾ ಇದ್ದೀನಿ. ಇವತ್ತು ನಾನು ಅಮ್ಮನ ಮನೆಯಲ್ಲಿ ಬಂದಿದ್ದೀನಿ. ಗೆಸ್ಟ್ ಬರ್ತಾ ಇದ್ದಾರೆ, ತಂಗಿ ಬಂದಿದ್ದಾಳೆ, ಅವಾಗ ಅವಳದು ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ. ಅದಕ್ಕೆ ನಾನು ಸ್ವಲ್ಪ ಅಡುಗೆ ಎಲ್ಲ ಮಾಡಬೇಕು, ಅದಕ್ಕೆ ಬಂದೆ ನಾನು. ಅದು ಅಡುಗೆನೂ ಮಾಡ್ತಾ ನಿಮ್ಮ ಜೊತೆನೂ ಮಾತಾಡೋಣ ಅಂತ ಅನಿಸ್ತು. ಇವತ್ತು ನಾನು ಸ್ವಲ್ಪ ಕೂರ್ಗ್ ಸ್ಪೆಷಲ್ ಪೋರ್ಕ್ ಕರಿ ಮಾಡ್ತಾ ಇದ್ದೀನಿ. ಅದಕ್ಕೆ ಕಡಿಬಿಟ್ಟು ಅಥವಾ ಅಕ್ಕಿ ರೊಟ್ಟಿ ಚೆನ್ನಾಗಿರುತ್ತೆ. ನಾನಿವತ್ತು ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸಾಂಬಾರು, ಅನ್ನ, ಚಿಕನ್ ಸಾರು ಮಾಡ್ತಾ ಇದ್ದೀನಿ. ಚಿಕನ್ ಸಾರಿಗೆ ನಾನು ನೂಲ್ಪುಟ್ಟು ಅಂತೀವಿ ಇಲ್ಲಿ, ಒತ್ತು ಶಾವಿಗೆ ಅಂತ ಕನ್ನಡದಲ್ಲಿ ಹೇಳ್ತಾರೆ, ಅದನ್ನು ಮಾಡ್ತಾ ಇದ್ದೀನಿ. ಅಂದರೆ ಚಿಲ್ಲಿ ಚಿಕನ್ ನನ್ನ ತಂಗಿಗೆ ತುಂಬ ಫೇವ್ರೇಟ್ ಅದು, ಅವಳಿಗೋಸ್ಕರ ಅದನ್ನು ಕೂಡ ಒಂದು ಪ್ರಿಪೇರ್ ಮಾಡೋಣ ಅಂತಿದ್ದೀನಿ. ಮತ್ತು ಸ್ವೀಟ್ ಬೇಕು ಅಂತ ಹೇಳಿದ್ರು, ಅದಕ್ಕೊಂದು ಪಾಯಸ ಮಾಡೋಣ ಅಂತ.
ಯೋಚನೆ ಮಾಡಿದ್ದೀನಿ. ಎಲ್ಲನೂ ಮಾತಾಡಿಕೊಂಡು ನಿಮಗೆ ತೋರಿಸ್ತೀನಿ. ಅಂದರೆ ವಿಡಿಯೋ ನಾನು ಆಲ್ಮೋಸ್ಟ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ. ನೀವು ಅಥವಾ ಬೇಕು ಅಂತಾದರೆ ನನ್ನ ಚಾನಲಲ್ಲಿ ಹೋಗಿ ನೋಡಿ, ನಿಮಗೆ ಸಿಗುತ್ತೆ. MihiBinis world ಅಂತ ಸರ್ಚ್ ಮಾಡಿ, ಅದರಲ್ಲಿ ನಿಮ್ಗೆ ಯಾವುದಾದ್ರೂ ಕೂರ್ಗ್ ಪೋರ್ಕ್ ಅಥವಾ ಚಿಕನ್ ಚಿಲ್ಲಿ, ಚಿಕನ್ ರೋಸ್ಟು ಈ ಥರ ಹುಡುಕಿದ್ರೆ ಸಿಗುತ್ತೆ. ನಿಮಗೂ ಬೇಕಿದ್ದರೆ ಅಲ್ಲಿ ನೋಡ್ಕೋಬೋದು ನೀವು. ಹಾಗೆ ನಾನಿಲ್ಲಿ ಇವತ್ತು ಇಟ್ಟಿದ್ದೀನಿ, ಆಲ್ರೆಡಿ ನಾನು ಪೋರ್ಕ್ ಬೇಯೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ನಾನು ಉಪ್ಪು, ಅರಿಶಿಣ, ಈರುಳ್ಳಿ, ಹಸಿಮೆಣಸು, ಜಿಂಜರ್ ಗಾರ್ಲಿಕ್ ಮಾತ್ರ ಕ್ರಷ್ ಮಾಡಿ ಹಾಕಿದ್ದೀನಿ. ಪೇಸ್ಟ್ ಮಾಡಿ ಹಾಕ್ಬಾರ್ದು, ಪೇಸ್ಟ್ ಮಾಡಿ ಹಾಕಿದರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಹಾಗೆ ಫ್ರೈ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಮಸಾಲೆ ಕೂಡ ನಾನು ಫ್ರೈ ಮಾಡಿ ಇಟ್ಟಿದ್ದೀನಿ. ಇದು ಏನೂ ಇಲ್ಲ, ಸ್ವಲ್ಪ ಧನಿಯಾ ಪುಡಿ ಹಾಗೆ ಖಾರದ ಪುಡಿ. ಇದನ್ನು ಇಷ್ಟು ಬ್ರೌನ್ ಆಗೋ ಥರ ಫ್ರೈ ಮಾಡ್ಕೋಬೇಕು ನಾವು. ಇದೇ ಕೂರ್ಗದ ಸ್ಪೆಷಲ್. ಸಾರು ಹೇಗೆ ಕಪ್ಪಾಗಿರುತ್ತೆ ಅಂತ ಯೋಚನೆ ಮಾಡ್ತಾರೆ, ಕಪ್ಪಾಗಿದ್ದರೆ ಚೆನ್ನಾಗಿಲ್ವಾ ಅಂತ ಯೋಚನೆ ಮಾಡ್ತಾರೆ. ನಾವು ಚೆನ್ನಾಗಿ ಇರೋದೇನಿಲ್ಲ, ತುಂಬ ಟೇಸ್ಟ್ ಇರುತ್ತೆ. ಈ ರೀತಿ ನೀವು ಒಂದ್ಸಲ ಟ್ರೈ ಮಾಡಿ. ಇವತ್ತು ಈ ಸಾಂಬಾರಿಗೆ ನಾನು ಟೊಮೆಟೊ ಹಾಕ್ತಾಯಿದ್ದೀನಿ. ಸಾಂಬಾರು ವೀಡಿಯೋ ಕೂಡ ನಾನು ಹಾಕಿದ್ದೀನಿ. ನನ್ನದು ತುಂಬ ಈಸಿ ಸಿಂಪಲ್ ಸಾಂಬಾರು ರೆಸಿಪಿ. ಸಾಂಬಾರು ಮಾಡೋಕ್ಕೂ ಕಷ್ಟ ಅಂತಾರೆ. ನಾನು ಎಲ್ಲ ಹೀಗೆ ಕಟ್ ಮಾಡಿ ಜೊತೆಯಲ್ಲಿ ಹಾಕ್ಬಿಡ್ತೀನಿ. ಇದಕ್ಕೇ ಎಲ್ಲ ಮಸಾಲೆನೂ ಹಾಕಿ ಅಂತ ಇದ್ದೀನಿ. ಮಸಾಲೆ ಏನೂ ಇಲ್ಲ, ಉಪ್ಪು, ಖಾರ, ಆಮೇಲೆ ಧನಿಯಾ ಪುಡಿ ಈ ರೀತಿ ಹಾಕಬೇಕು. ಆಮೇಲೆ ಸಾಂಬಾರು ಪುಡಿ ಯಾವುದಾದ್ರೂ ಇದೆ, ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಮಾಡಿ. ಮನೇಲೇ ಮಾಡಿದ್ದಾದರೆ ಮನೇಲೇ ಮಾಡಿರೋದ್ರಿಂದ ಮಾಡ್ಕೊಳ್ಳಿ. ಧನಿಯಾ ಪುಡಿ, ಖಾರದ ಪುಡಿ, ಸಾಂಬಾರು ಪುಡಿ ಇಷ್ಟೇ ನಾನು ಹಾಕೋದು, ಬೇರೆ ಏನೂ ಹಾಕೋದಿಲ್ಲ. ನಾನು ಈ ವಿಡಿಯೋ ನಾನು ಮೊದಲೇ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ನೀವು ಅದರಲ್ಲಿ ನೋಡ್ಕೊಳ್ಳಿ. ಇದು ಬೇಯಕ್ಕಿಟ್ಟಿದ್ದೆ, ನೀರು ಹಾಕಬಾರ್ದು, ಅದರಲ್ಲೇ ನೀರು ಬಿಡುತ್ತೆ ನೋಡಿ ಎಷ್ಟು ನೀರು ಬಿಟ್ಟಿದೆ ಅಂತ. ಹಾಗೆ ಬೇಯಬೇಕು. ಖಾರದ ಪುಡಿ ಒಂದು ಸ್ಪೂನ್ ಹಾಕಿದ್ದೀನಿ, ಧನಿಯಾ ಪುಡಿ ಕೂಡ ಒಂದು ಟೀ ಸ್ಪೂನು ಹಾಕಿದ್ದೀನಿ, ಅರಿಶಿಣ ಕೂಡ ಹಾಕ್ತಾಯಿದ್ದೀನಿ, ಸಾಂಬಾರು ಪುಡಿ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಾನು ಈಸ್ಟರ್ನ್ ಸಾಂಬಾರು ಪುಡಿ ಯೂಸ್ ಮಾಡ್ತಾಯಿದ್ದೀನಿ, ಮಾಡ್ತಿರೋದು. ಬೇರೆ ಯಾವುದಾದ್ರೂ ಹಾಕೋದಾದರೆ ಹಾಕ್ಕೋಬೋದು. ಇದಕ್ಕೆ ನೀರು ಹಾಕೋತಾ ಇದ್ದೀನಿ. ನೀರು ಎಷ್ಟು ಗಟ್ಟಿ ಹೇಗೆ ಬೇಕು ಹಾಗೆ ಹಾಕ್ಕೊಳ್ಳಿ.
ಇದಕ್ಕೆ ನಾನು 2 ವಿಷಲ್ ತಗೊಳ್ತೀನಿ. ಕೆಲವೊಂದು ಬೇಳೆಗಳು ಬೇಯೋದಕ್ಕೆ ಲೇಟ್ ಆಗುತ್ತೆ. ನೀವು ಮೊದಲೇ ಬೇಳೆ ಬೇಯಿಸಿ ಮತ್ತೆ ಸೇರಿಸ್ಕೊಳ್ಳೋದಾದರೆ ಸೇರಿಸ್ಕೋಬೋದು. ಇದು 2 ವಿಷಲಲ್ಲಿ ಇದಾಗುತ್ತೆ. ಅದು ಆಗ್ತಾ ಇರಲಿ. ಇಲ್ಲಿ ಪೋರ್ಕ್ ಕೂಡ ನಾನು ಮಸಾಲೆ ಎಲ್ಲ ಸೇರಿಸಿ ಇಟ್ಟಿದ್ದೀನಿ. ಇದು ಆಗಕ್ಕಾಯಿತು. ಸಾಂಬಾರು ರೆಡಿಯಾಗಿದೆ. ಪಾಯಸ ಮಾಡೋದಕ್ಕೆ ನಾನು ಸಬ್ಬಕ್ಕಿನ 1 ಗಂಟೆ ನೆನೆಸಿಟ್ಬಿಟ್ಟು ಈ ರೀತಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಿಟ್ಟು ಮಾಡಿ ಇಟ್ಟರೆ ತುಂಬ ಈಸಿ ಆಗುತ್ತೆ. ಮೊದಲೇ ಮಾಡಿ ಇಟ್ಕೊಂಡ್ರೆ ತಕ್ಷಣಕ್ಕೆ ಮಾಡೋದಾದರೆ ಮಾಡ್ಕೋಬೋದು. ನಾನಿವತ್ತು ಕ್ಯಾರೆಟ್ ಪಾಯಸ ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ. ಈ ಕಡೆ ನಾನು ಎಣ್ಣೆ ಇಟ್ಟಿದ್ದೀನಿ ಚಿಲ್ಲಿ ಚಿಕನ್ ಮಾಡೋದಕ್ಕೋಸ್ಕರ. ಚಿಲ್ಲಿ ಚಿಕನ್ಗೆ ನಾನಿಲ್ಲಿ ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ ಮೊದಲೇ. ಅದಕ್ಕೆ ನಾನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ. ಆಮೇಲೆ ಒಂದು ಲೆಮನನ್ನು ಹಿಂಡ್ಕೊಂಡಿದ್ದೀನಿ. ಇಟ್ಕೊಂಡು ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿದರೆ ಸಾಕು. ನಾನಿದು 1 ಅವರ್ ಇಟ್ಟಿದ್ದೀನಿ, ಟೈಮ್ ಇರೋದ್ರಿಂದ. ಎಣ್ಣೆ ಕೂಡ ಬಿಸಿ ಆಗ್ತಾಯಿದೆ. ಎಣ್ಣೆ ಕಾದಿದೆ, ಹಾಕ್ತಾ ಇದ್ದೀನಿ. ಇದೊಂದು ಮುಕ್ಕಾಲು ಭಾಗ ಅಷ್ಟು ನಾವು ಇದನ್ನು ಫ್ರೈ ಮಾಡಿ ತೆಗಿಬೇಕು. ಆಮೇಲೆ ಇದನ್ನು ಪುನಃ ಇನ್ನೊಂದು ಪ್ರೊಸೀಜರ್ ಇದೆ, ಅದನ್ನು ಕೂಡ ಕಂಟಿನ್ಯೂ ಮಾಡಿ. ನಾನಿದು ವಿಡಿಯೋ ಹಾಕಿದ್ದೀನಿ ಮೊದಲೇ ಚಿಲ್ಲಿ ಚಿಕನ್ದು. ನನ್ನ ಬಗ್ಗೆ ನಾನು ಹೇಳಬೇಕು ಅಂದರೆ, ನಾನು ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿದೆ ನಂದು. ನನಗೆ ಕುಕ್ಕಿಂಗ್ ಅಂದರೆ ತುಂಬ ಇಂಟ್ರೆಸ್ಟು. ಅದಕ್ಕೆ ನಾನು ಮಕ್ಕಳಿಗಾಗಲಿ ಅಥವಾ ಎಲ್ಲಾದರೂ ಹೋದರೆ ಆಗಲಿ ಯಾವತ್ತೂ ನಾನು ಕಿಚನ್ ಅನ್ನೋದು ನಂದು ಇದಾಗಬಿಟ್ಟಿದೆ. ಎಲ್ಲೋದ್ರೂ ನನ್ನ ಕಿಚನ್ಗೆ ಕರೆದ್ಬಿಡ್ತಾರೆ. ಅಷ್ಟು ಇಷ್ಟ ನನಗೂ ಕೂಡ. ಮಾಡಿ ಎಲ್ಲರೂ ತಿಂದು ಆಮೇಲೆ ಚೆನ್ನಾಗಿ ಮಾಡಿದ್ಯಾ, ತುಂಬ ಚೆನ್ನಾಗಿದೆ ಅಂತ ಹೇಳುವಾಗ ನನಗೂ ತುಂಬ ಖುಷಿ ಆಗುತ್ತೆ. ಅದಕ್ಕಿಂತ ಖುಷಿ ಬೇರೆ ಏನಿಲ್ಲ ಅಂತ ಅನ್ನೋ ಅಷ್ಟು ಖುಷಿ ಆಗುತ್ತೆ. ಮತ್ತು ನನಗೆ ಇಬ್ಬರು ಮಕ್ಕಳಿದ್ದಾರೆ. ಮೊದಲನೇ ಅವನು ಗಂಡು ಮಗು, ಅವನು ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾನೆ. ಮಗಳು UKGಗೆ ಹೋಗ್ತಾ ಇದ್ದಾಳೆ. ಅವಳು ಫಸ್ಟ್ LKGಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನಾನು ಈ ಚಾನಲ್ ಸ್ಟಾರ್ಟ್ ಮಾಡಿದ್ದೆ. ಯಾಕಂದರೆ ಅವ್ರನ್ನ ನೋಡಿಕೊಂಡು ಮಾಡೋದಕ್ಕೆ ತುಂಬಾ ಕಷ್ಟ. ಈಗಲೂ ನನಗೆ ಕಷ್ಟ ಆಗುತ್ತೆ, ಆದರೆ ಏನು ಮಾಡೋದು, ಏನಾದರೂ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ.
ನನಗೆ ಗೊತ್ತಿರೋದು ನಿಮಗೆ ತಿಳಿಸೋದು ನನಗೆ ತುಂಬ ಇಂಟ್ರೆಸ್ಟ್ ಇದೆ. ಅದು ಇನ್ನೊಬ್ಬರು ಮಾಡಿ ಅದನ್ನು ಅದ್ರ ತಿಂದು ಅಥವಾ ಅದನ್ನು ಮಾಡಿ ಅದ್ರ ಬಗ್ಗೆ ಒಂದು ಮಾತು ನಮಗೆ ಹೇಳುವಾಗ ತುಂಬಾ ಖುಷಿ ಆಗುತ್ತೆ ನನಗೆ. ಹಾಗೆ ಮಕ್ಕಳು ಒಂದು ಇಲ್ಲಿ ಕೊಡಗಿನಲ್ಲಿ ಜನರಲ್ ತಿಮ್ಮಯ್ಯ ಪಬ್ಲಿಕ್ ಸ್ಕೂಲ್ ಅಂತ ಇದೆ, ಅಲ್ಲಿ ಓದ್ತಾ ಇದ್ದಾರೆ. ICSE syllabus ಅವ್ರದ್ದು. ಆಮೇಲೆ ಇಂಟೆಲಿಜೆಂಟ್ ಇದ್ದಾರೆ, ಚೆನ್ನಾಗಿ ಓದ್ತಾರೆ. ಮತ್ತು ನನಗೆ ತುಂಬ ಹೆಲ್ಪ್ಫುಲ್ ಅವರು ಕೂಡ. ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಥವಾ ವಾಯ್ಸ್ ಓವರ್ ಏನಾದರೂ ಕೊಡ್ತಾ ಇದ್ದೀನಿ, ಸುಮ್ಮನೆ ಇರಿ ಅಂದರೆ ಸುಮ್ಮನೆ ಇದ್ದು ಬಿಡ್ತಾರೆ. ಅವರು ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ. ಹಾಗೆ ಹಸ್ಬೆಂಡ್ ಬಂದು ಫ್ಯಾಬ್ರಿಕೇಷನ್ ವರ್ಕ್ ಮಾಡ್ತಾ ಇದ್ದಾರೆ. ಇಲ್ಲೇ ವರ್ಕ್ಶಾಪ್ ಇದೆ ಮಡಿಕೇರಿಯಲ್ಲಿ.
ಅವರು ಕೂಡ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಏನಾದರೂ ಥಿಂಗ್ಸ್ ಬೇಕಿದ್ದರೆ ಯಾವುದು ತಂದು ಕೊಡಲ್ಲ ಅಥವಾ ಆಗಲ್ಲ ಅಂತೇನು ಹೇಳೋದಿಲ್ಲ. ಮ್ಯಾಕ್ಸಿಮಮ್ ನಾನು ವೆರೈಟಿ ಡಿಶ್ ಮಾಡೋದ್ರಿಂದ ಅವರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ಹೇಗೆ ಬೇಕು ಆ ಥರ ಮಾಡಿಕೊಡು ಅಂತ ಎಲ್ಲನೂ ತಂದು ಕೊಡ್ತಾರೆ. ಈ ವಿಚಾರದಲ್ಲಿ ನಾನು ತುಂಬ ಬ್ಲೆಸ್ಡ್ ಅಂತ ಹೇಳ್ಬೋದು. ನಾನು ನಾರ್ಮಲ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿರೋದು. ಹಾಗಂತ ತುಂಬ ಎಕ್ಸ್ಪೆನ್ಸಿವ್ ಥಿಂಗ್ಸ್ ಏನು ನಾನು ತರಿಸಿ ಮಾಡೋದಿಲ್ಲ. ಏನಿದೆಯೋ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ತೀನಿ.
ನನಗೆ ಕೇಕ್ ಮಾಡೋದು ತುಂಬ ಇಂಟ್ರೆಸ್ಟು. ನಾನು ಅದು ಸೇಲ್ ಕೂಡ ಮಾಡ್ತಾ ಇದ್ದೆ. ಆದರೆ ಮಕ್ಕಳು ಎಜುಕೇಷನ್ ಅದು ಇದು ಸಾಯಂಕಾಲ ಅವರಿಗೆ ಹೇಳ್ಕೊಡ್ಬೇಕು, ಅವ್ರ ಜೊತೆ ಕೂರಬೇಕು ಅನ್ನೋವಾಗ ನನಗೆ ಅದು ಮೇಂಟೈನ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ನಾನು ಸ್ಟಾಪ್ ಮಾಡಿದೆ. ಅಂದರೆ ಆರ್ಡರ್ಸ್ ಎಲ್ಲ ಬರೋದೆಲ್ಲ ಸಾಯಂಕಾಲ ಬಂದು ನಾಳೆ ಬೆಳಿಗ್ಗೆಗೆ ಬೇಕು ಅಂತ ಹೇಳ್ತಿದ್ರು. ಅದಕ್ಕೆ ನಾನು ಆಗೋದಿಲ್ಲ ಅಂತ ಈಗ ಅದನ್ನ ಬಿಟ್ಬಿಟ್ಟೆ. ತುಂಬ ಅದು ಕೇಕ್ ಮಾಡೋದಂದರೆ ನನಗೆ ಹಾಬಿ, ತುಂಬ ಇಷ್ಟ ನನಗೆ. ಅದರ ವೀಡಿಯೋಸ್ ಎಲ್ಲ ಮಾಡುವಾಗ ತುಂಬ ಲೆಂತಿ ವೀಡಿಯೋಸ್ ಹಾಕಬೇಕು ನಾನು, ಇಲ್ಲ ಸಣ್ಣದಾಗಿ ತೋರ್ಸೋಕ್ಕೂ ಆಗೋದಿಲ್ಲ. ಅದಕ್ಕೆ ಯಾವಾಗಾದ್ರೂ ಒಂದೊಂದು ಸಲ ವೀಡಿಯೋ ಮಾಡಿದಾಗ ನಾನು ಅಪ್ಲೋಡ್ ಮಾಡ್ತೀನಿ. ನಿಮಗೆ ಬೇಕು ಅಂತಾದರೆ ನೋಡ್ಕೊಳ್ಳಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹೇಳಿ, ನಾನು ಮಾಡಿ ತೋರಿಸ್ತೀನಿ. Cake videos, variety videos, variety cakes ಮಾಡ್ತೀನಿ ನಾನು. ಅಂದರೆ ಬ್ಲ್ಯಾಕ್ ಫಾರೆಸ್ಟ್ ಈಗ ಎಲ್ಲರೂ ಇಷ್ಟಪಡೋದು ಅಂದರೆ ಪೇಸ್ಟ್ರಿ ಕೇಕ್ಸ್. ಪೇಸ್ಟ್ರಿಯಲ್ಲಿ ತುಂಬ ವೆರೈಟೀಸ್ ಇದೆ. ಚಾಕ್ಲೇಟ್ ಕೇಕ್ ಇದೆ, ಪೈನಾಪಲ್ ಕೇಕ್ ಇದೆ, ಆರೆಂಜ್ ಕೇಕ್ ಇದೆ, ಮ್ಯಾಂಗೋ ಕೇಕ್ ಇದೆ. ಸೀಸನಿಗೆ ಬೇಕಾದ ಥರ ನಮಗೆ ಮಾಡ್ಕೋಬೋದು. ಆ ಥರ ತುಂಬ ವೆರೈಟಿಗಳಿದೆ. ನಾನು ಅದೇ ಮಕ್ಕಳಿಗೋಸ್ಕರ ನಾನು ಅದು ಬೇಡ, ಅವರ ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಅಲ್ವಾ, ಅವ್ರಿಗಿಂತ ದೊಡ್ಡದು ಏನೂ ಇಲ್ಲ ಅಂತೇಳಿ ಅದನ್ನು ಸ್ಟಾಪ್ ಮಾಡಿದ್ದೀನಿ ನಾನು. ಈಗ ಚಿಕನ್ ಸಾರು ಲಾಸ್ಟ್ ಫಸ್ಟ್ ಹಾಲು ಹಾಕ್ತಾ ಇದ್ದೀನಿ. ಇದು ಹಾಲು ಹಾಕಿ ಒಂದು ಕುದಿ ಬಂದರೆ ಇದನ್ನು ಆಫ್ ಮಾಡಿದರೆ ಈ ಚಿಕನ್ ಸಾರು ರೆಡಿ ಆಗುತ್ತೆ. ಮತ್ತು ಇನ್ನೂ ಇರೋದು ನನಗೆ ಒಂದು ರೊಟ್ಟಿ ಮಾಡಬೇಕು, ಇನ್ನೊಂದು ಬಂದು ನೂಲ್ಪುಟ್ಟು ಒತ್ತು ಶಾವಿಗೆ ಮಾಡಬೇಕು. ಅದಕ್ಕೆ ನೀರಿಟ್ಟಿದ್ದೀನಿ. ಇವತ್ತು ನಾನು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನಿಮ್ಮ ಎಲ್ಲ ಸಪೋರ್ಟಿಗೂ ನಿಮ್ಮ ಎಲ್ಲ ಸಹಕಾರಕ್ಕೂ ನನ್ನ ಧನ್ಯವಾದಗಳನ್ನು ನಾನು ತಿಳಿಸ್ತೀನಿ. ನೀವು ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆದಷ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ.
ಇವತ್ತು ನಾನು ಫಸ್ಟ್ ಟೈಮ್ ಈ ಥರ ವೀಡಿಯೋ ಮಾಡಿರೋದು, ಫೇಸ್ ಕೊಟ್ಟು ಮಾತಾಡಿಕೊಂಡು. ಹೇಗೆ ಮಾತಾಡಬೇಕು, ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಒಂಥರ ಭಯ, ಹಿಂಜರಿಕೆ, ಹಾಗೆ ಏನೆಲ್ಲೋ ಆಗ್ತಾಯಿತ್ತು. ದಯವಿಟ್ಟು ನನಗೇನಾದರೂ ಸಜೆಷನ್ ಕೊಡೋದಾದರೆ ನೀವು ಖಂಡಿತ ಕೊಡ್ಬೋದು. ನಾನು ಹೇಳಿದ್ರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.